ನೀವು ಪ್ರತಿ ಕ್ಲಾಸಲ್ಲೂ ಹೇಳ್ತಿರುವಂಥ ಪ್ರೋಟೋಕಾಲ್ನ ನಾನು ಮನೆಯಲ್ಲೂ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಮಕ್ಕಳುಗಳಿಗೆ, ಮತ್ತು ನಾನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನನಗೆ ನೀವು ಒಂದು ಫಸ್ಟ್ ಕ್ಲಾಸಲ್ಲಿ ನನಗೊಂದು ಬ್ರೌನ್ ಡಾಟ್ ಇಲ್ಲಿ ಇಡಿ, ಎನಿ ಕೈಂಡ್ ಆಫ್ ಹೆಡ್ಏಕ್ ಹೋಗುತ್ತೆ ಅಂತ.
ಹೌದು.
ಅದು ನನಗೆ ತುಂಬ ವರ್ಕ್ ಆಯಿತು. Brown dot, ಬ್ರೌನ್ ವರ್ಕ್ ಆಯ್ತು ನನಗೆ.
Sky blue work ಆಗಿಲ್ಲ, ಬ್ರೌನ್ ವರ್ಕ್ ಆಯ್ತು.
ಆ ಬ್ರೌನ್ ವರ್ಕ್, ಬ್ರೌನ್ ಜೊತೆಗೆ ಸ್ಕೈ ಬ್ಲೂ ಎರಡು ಹಾಕೊತಾ ಇದ್ದೆ, ನನಗೆ ವರ್ಕ್ ಆಯ್ತು ಅದು.
ಹ್ಮ್.
ಅಂದರೆ ಏನೋ ಒಂಥರ ಚೇಂಜಸ್ ಕಾಣಿಸ್ತಾ ಇತ್ತು. ಹೆಡೇಕ್ ಬಂದ್ರೂ ತನ್ನಿಂದ ತಾನೇ ಸಡನ್ನಾಗಿ ಸ್ಟಾಪ್ ಆಗೋದು. ನಂಗೆ ಸಾಮಾನ್ಯ ನಿದ್ದೆ ಮಾಡಿದ್ರು ಏನು ಮಾಡಿದ್ರು ಹೋಗಲ್ಲ ಅದು. ಬಟ್ ಇವಾಗ ಎಷ್ಟು ಮಟ್ಟಿಗೆ ಕಡಿಮೆ ಆಗಿದೆ ಅಂತಂದರೆ ನನಗೆ ಕಾನ್ಫಿಡೆಂಟ್, ಎಲ್ಲ ಹೋದ್ರೂ ನಾನು ಕಲರ್ ಸ್ಕೆಚ್ ಪೆನ್ ತಗೊಂಡು ಹೋಗ್ಬಿಡ್ತೀನಿ. ಅದೇ ಮಾತ್ರೆನೇ ಬೇಡ, ಅದು ಕಲರ್ ಹಾಕೊಂಬಿಟ್ರೆ ನನಗೆ ಪೇಯ್ನ್ ಕಡಿಮೆ ಆಗ್ಬಿಡ್ತಾ ಇದೆ.
ಹಾಕೋತೀರಾ?
ಮತ್ತು ನಿಮ್ಮ Accupressure ಕೈ ಒತ್ಕೊಳ್ಳೋದು ಅವೆಲ್ಲ ಮಾಡೋದ್ರಿಂದ ನನಗೆ ಈವನ್ ನಾನು ಎಷ್ಟು ಒಂದು 2, 3, 4 ಇಯರ್ಸಿಂದಲೂ ನಾನು ಈ ಸರ್ವೈಕಲ್ ಪೇಯ್ನ್ಗೆ ಮತ್ತು ಮೈಗ್ರೇನ್ಗೆ ಮಾತ್ರೆಗಳು ತೊಗೊಳ್ತಾ ಇದ್ದೆ. ಏನು ಅದರಲ್ಲಿ ಏನು ಅಂದರೆ ನಮಗೆ ಕಡಿಮೆ ಅಂತ ಆಗಲ್ಲ, ಬರೋ ಸಿವಿಯರಿಟಿ ಕಡಿಮೆ ಆಗ್ತೈತೆ ಅಷ್ಟೇ.
ಸುಮ್ಮನೆ ರಿಲೀಫ್.
ಬಟ್ ಇವಾಗ ಹೆಂಗಾಗಿದೆ ಅಂದರೆ ನಾನು 5 ಮಂತ್ಸಿಂದ ನಿಮ್ಮ ಕೋರ್ಸ್ ಜಾಯ್ನ್ ಆಗೋಕೆ 1 ಮಂತ್ ಮುಂಚೆನೇ ಬಿಟ್ಬಿಟ್ಟಿದ್ದೆ ನಾನು ಮಾತ್ರೆ, No medicine.
No medicine. Super.
So ಅವನ್ನೇ ಕೇಳಿ ಸರ್, ಅವ್ನಿಗೆ ಯಾವ ಯಾವ ಕಲರ್ ಹಾಕಿದ್ರೆ ಅವ್ನು ಏನೇನು ಗುಣ ಆಗುತ್ತೆ.
ನೀನು ಕಲಿತಾ ಇದೀಯಾ ನಿಮ್ಮ ಅಮ್ಮನ ಜೊತೆ? ನೆಗಡಿ ಬಂದ್ರೆ ಏನ್ ಮಾಡ್ತೀಯಾ?
ನೆಗಡಿ ಬಂದರೆ ಇಲ್ಲಿ 3 ಹಚ್ಕೊತೀನಿ, ಮತ್ತು ಇಲ್ಲಿ ರೆಡ್ ಹಾಕೊತೀನಿ.
ಕೋಲ್ಡ್ ಆದರೆ ಏನು
ಇಲ್ಲಿ ರೆಡ್ ಹಾಕೋತೀಯ, 3 ಬರ್ಕೋತೀಯ.
ಯಾವ ಕಲರ್ ಹಾಕೋತಿ ಇಲ್ಲಿ ಸ್ಕೈ ಯಾವ್ದು ಹಾಕೋ?
ನೋಸ್ ಬ್ಲ್ಯಾಕ್ ಆದ್ರೆ ಏನ್ ಮಾಡ್ತೀಯ?
ಇಲ್ಲಿ ಸ್ಕೈ ಬ್ಲೂ, ಇಲ್ಲಿ ರೆಡ್ಡು.
ರೆಡ್. ನೋಸ್ ಬ್ಲ್ಯಾಕ್ ಆದ್ರೆ?
ನೋಸ್ ಬ್ಲಾಕ್ ಆದ್ರೆ
ನೋಸ್ ಬ್ಲಾಕ್ ಆದರೆ ಇಲ್ಲಿ ರೆಡ್ ಡಾಟ್ ಹಾಕೊಂಡು ನಿಮ್ಮ ನಿದ್ದೆ ಮಾಡ್ಕೊಂಡು.
ನಿದ್ದೆ ಮಾಡ್ಬಿಡ್ತೀಯ, ಕಡಿಮೆ ಆಗ್ಬಿಡ್ತೈತಾ? ಸೂಪರ್.
ನಿದ್ದೆ ಬಂದಿಲ್ಲ ಅಂದ್ರೆ ಏನು ಹಾಕೋತೀಯ?
ನಿದ್ದೆ ಬಂದಿಲ್ಲ ಅಂದ್ರೆ?
ಇಲ್ಲಿ ಬ್ಲ್ಯಾಕ್ ಡಾಟ್ ಹತ್ಕೊಂತೀನಿ, ಎರಡು ಕೈ, ಆಮೇಲೆ ಮಲ್ಕೊತೀನಿ.
ಸೂಪರ್, ಅದ್ಭುತ.
ಮತ್ತೆ ನೀನು ಇದು ಗ್ರಾಸ್ಪಿಂಗ್ ಪವರ್ ಎಲ್ಲ ಮೆಮೊರಿ ಎಲ್ಲ ಇನ್ಕ್ರೀಸ್ ಆಗಬೇಕಾದ್ರೆ ಏನು ಹಾಕೊಂತೀಯ?
ಮೆಮೊರಿ ಇಂಪ್ರೂವ್ಗೆ
ಇಲ್ಲಿ ಡಾಟ್ ಪರ್ಪಲ್ ರೈಟ್ ಹ್ಯಾಂಡ್ ಹಾಕೊತೀನಿ.
ಸೊ ಅದರಿಂದ ನಿನಗೆ ಚೆನ್ನಾಗಿ ಅರ್ಥ ಆಗತ್ತಾ ಕ್ಲಾಸು?
ಯಾರು ಕೇಳ್ದವ್ರಿಗೆಲ್ಲ ಹೇಳ್ತೀನಿ. ಇವನ್ ನಮ್ಮ ಲೇಔಟಲ್ಲೂ ಕೂಡ ನನಗೆ ಗೊತ್ತಿರಲಿಲ್ಲ. ನಮ್ಮ ಮನೆಗೆ ಒಂದು ದಿವಸ ಒಂದು 4 ಜನ ಬಂದಿದ್ರು ಏನಕ್ಕೋ, ಬಂದಾಗ ಸ್ಕೆಚ್ ಪೆನ್ ಇರೋದನ್ನ ನೋಡ್ಬಿಟ್ಟು ಅವರು ಕೇಳಿದ್ರು, ನೀವು ಮಾಡ್ತಾ ಇದ್ದೀರಾ, ನಾವೆಲ್ಲ ಹಚ್ಕೊತಾ ಇದೀವಿ, ಕಡಿಮೆ ಆಗ್ತಾ ಇದೆ ಅಂತ.
<laughs>
ಅಂದರೆ ಸುಮಾರು ಜನ ಇದ್ರದ್ದು ಬೆನಿಫಿಟ್ ಪಡಿತಾ ಇದ್ದಾರೆ ಸರ್.
ಇಲ್ಲ, ಮನೆ ಮನೆಯಲ್ಲಿ ಒಬ್ಬ ಹೀಲರ್ ಇರ್ಬೇಕನ್ನೋದು BasavaAcuAcademy ಧ್ಯೇಯ. ಇವಾಗ ನೋಡಿ, ನೀವು ಕಲ್ತಿದ್ದೀರಾ, ನಿಮ್ಮ ಮನೇಲಿ ಮೆಡಿಸಿನ್ ಫ್ರೀ ಮಾಡ್ತಾ ಇದ್ದೀರಿ ಇವಾಗ.
ಈವನ್ ನಮ್ಮ ಫ್ಯಾಮಿಲಿ ಮಾಡ್ತಾ ಇದ್ದೀನಿ ಸರ್.
ಹ್ಮ್
ಎಷ್ಟೋ ಅಂದರೆ ಮೊನ್ನೆ ಜ್ವರ ಬಂದಾಗ ಇವ್ನಿಗೆ ಫಸ್ಟು ಜ್ವರ ಬಂದಿತ್ತು, ಕಣ್ಣಲ್ಲಿ ಫುಲ್ಲು ನೀರು ಸುರಿತಾ ಇತ್ತು. ಕಣ್ಣೆಲ್ಲ ಜ್ವರ ಬಂದಾಗ ಕೆಂಪಗಾಗ್ಬಿಟ್ಟು ನೀರು ಸುರಿತು, ಆ ಥರ ಆಗ್ತಾ ಇತ್ತು.
ಹ್ಮ್
ಅದೇ ಸೇಮ್ ಸ್ಕೈ ಬ್ಲೂ ಹಾಕ್ಬಿಟ್ಟು ಎಲ್ಲ ಕಡೆ ಬ್ಲ್ಯಾಕ್ ಹಾಕ್ಬಿಟ್ಟೆ.
ಹ್ಮ್ ಹ್ಮ್
ಒಂದು 3 ಅವರ್ಸು ಕೋಲ್ಡ್ ಅಂತೂ ನನಗೆ ಶಾಕ್ ಆಯ್ತು. ಯಾಕಂದರೆ ನಾವು ಡಾಕ್ಟ್ರು ಸಿರಪ್ ತಗೊಂಡಿಲ್ಲ ಅಂದರೆ ಕಣ್ಣಲ್ಲಿ ನೀರು ಸುರಿಯೋದು ಅವೆಲ್ಲ ಕಡಿಮೆ ಆಗಲ್ಲ.
ಹ್ಮ್
3 ಹಾಕಿದ ತಕ್ಷಣ ವೆರಿ ಪವರ್ಫುಲ್ ಅದು ಕೋಲ್ಡಿಗೆ, ನಂಬರ್ 3 ಸ್ಕೈ ಬ್ಲೂ ಅಲ್ಲಿ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅದು.
ಹ್ಮ್ ಹಾಂ ಹಾಂ ಸೂಪರ್.
ಆಮೇಲೆ ಜ್ವರನೂ ಟೆಂಪ್ರೇಚರ್ ಎಲ್ಲ ಕಡಿಮೆ ಆಗಿ ನಾರ್ಮಲ್. ಇವನ್ ಸಿರಪ್ ತಗೊಂಬಂದಿದ್ರು ಎಮರ್ಜೆನ್ಸಿಗೆ ಅಂತ ನಮ್ಮ ಮನೆಯವ್ರು, ನಾನು ಓಪನೇ ಮಾಡಿಲ್ಲ, ಇದರಲ್ಲೇ ಗುಣಪಡಿಸಿದ್ದು.
<laughs>